ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಮನುಷ್ಯನಿಗೆ ಅದೆಷ್ಟು ಹಿಂದೂ ಧರ್ಮದ ಬಗ್ಗೆ ದ್ವೇಷ ಇದೆಯೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ನೋಡಲಿಕ್ಕೆ ಈತ ಬೇರೆಯವ್ರಿಗೆ ನಾಟಕೀಯವಾಗಿ ಜನರನ್ನು ಹೇಗಾದರೂ ಮಾಡಿ ಮರಳು ಮಾಡಬೇಕು ಅಂತ ದೇವಸ್ಥಾನಕ್ಕೆ ಹೋಗ್ತಾನೆ. ನಿನ್ನೆ ಮಧ್ಯಪ್ರದೇಶದ ಮಹಾಕಾಲ್ ಮಂದಿರ ಹೋಗಿದ್ದಾರೆ. ಆದರೆ ಈತನ ಮನುಷ್ಯನಲ್ಲಿ ನಂಜು ಯಾವ ರೀತಿ ಕಾಡ್ತಾ ಇದೆ ಅಂದರೆ, ಈತ ಒಂದು ಭಾಷಣವನ್ನು ಮಾಡ್ತಾರೆ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ? Rahul Gandhi, celebrity campaigner of Bharatiya Janata Party. Bharatiya Janata ಪಾರ್ಟಿಗೆ ಅತಿ ಹೆಚ್ಚು ಸೀಟುಗಳು ಬರಬೇಕು ಅಂದರೆ ಈ ರಾಹುಲ್ ಗಾಂಧಿ ಊರೆಲ್ಲ ಸುತ್ತಬೇಕು, ಹೋದಲ್ಲೆಲ್ಲ ಈ ರೀತಿ ಅಬದ್ಧ ಸುಬದ್ಧ ಅಸಂಬದ್ಧ ಅವಾಚ್ಯ ಅಶ್ಲೀಲ ಭಾಷಣವನ್ನು ಮಾಡಬೇಕು. ಈತನ ನೀಚತನವನ್ನು ಪ್ರದರ್ಶನ ಮಾಡಬೇಕು. ಈತನೊಳಗಿರೋ ನಂಜನ್ನು ಹೊರಗಡೆ ತೋರಿಸ್ಕೊಡ್ಬೇಕು. ಈತನೊಳಗಿರುವಂಥ ದ್ವೇಷವನ್ನು ಕಾರಬೇಕು. ಆವಾಗ ಜನರಿಗೆ ಅರ್ಥ ಆಗತ್ತೆ, ಇಷ್ಟು ದಿವಸ ನಾವು ಎಂಥ ದೊಡ್ಡ ತಪ್ಪನ್ನು ಮಾಡಿದ್ದೀವಿ. ನಿನ್ನೆ ಅವರು ಮಧ್ಯಪ್ರದೇಶದ ಉಜ್ಜಯಿನಿಯ ಮಹಾಕಾಲ್ ಮಂದಿರಕ್ಕೆ ಹೋದ್ರು. ಯಾಕೆ ಹೋದ್ರು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವ್ರು ಯಾವ ಹಿಂದೂನು ಇವರು ನಂಬಲ್ಲ. ಈತ ಹಿಂದೂ ಅಂತಲೇ ಯಾರೂ ನಂಬಲ್ಲ. ಅಂದಮೇಲೆ ಈತ ಹಿಂದುತ್ವದ ಪರವಾಗಿದ್ದಾರೆ ಅಂತ ನಂಬುವ ಪ್ರಶ್ನೆಯೇ ಬರೋದಿಲ್ಲ. ರಾಹುಲ್ ಗಾಂಧಿ ಭಾಷಣ ಮಾಡ್ತಾ ಭಾರತ್ ಜೋಡೋ ಯಾತ್ರೆಯಲ್ಲಿ ಹೇಳ್ತಾರೆ, NarendraModi ಎಲ್ಲರ ಕೈಯಲ್ಲಿ ಒಂದೊಂದು ಮೊಬೈಲ್ ಕೊಟ್ಟಿದ್ದಾರೆ, ಈ ಜನ ಎಲ್ಲ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗ್ತಾ ಕೂಗ್ತಾ ಉಪವಾಸ ಸಾಯ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಹಿಂದೂ ಧರ್ಮದ ಬಗ್ಗೆ ಇವ್ರಿಗೆ ಎಷ್ಟು ದ್ವೇಷ ಇದೆ, ಶ್ರೀರಾಮನ ಬಗ್ಗೆ ಎಷ್ಟು ದ್ವೇಷ ಇದೆ, ಹೇಗೆ ನಂಜು ಕಾರ್ತಾರೆ ಅಂತ ನೋಡಿ. ಇವರಿಗೆ ಅಯೋಧ್ಯೆ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ರಾಜಕೀಯ ಒಂದು ಗಿಮಿಕ್ ಅಂತ ಅನಿಸಿರ್ಬೋದು. ಆ ಕಾರಣಕ್ಕೆ ಹೋಗದೇ ಇರ್ಬೋದು. ಈತನ ತಾಯಿ, ಈತನಿಗಂತೂ ಆಹ್ವಾನ ಇರಲಿಲ್ಲ ಬಿಡಿ, ಮಲ್ಲಿಕಾರ್ಜುನ್ ಖರ್ಗೆ ಹೋಗದೇ ಇರಬಹುದು. ಆದರೆ ತದನಂತರವೂ ಕೂಡ ಶ್ರೀರಾಮನ ವಿರುದ್ಧವಾಗಿ, ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆ ವಿರುದ್ಧವಾಗಿ ಈ ಮನುಷ್ಯ ಮಾತಾಡ್ತಾ ಇದ್ದಾರೆ ಅಂತಂದರೆ ಈತನ ಒಳಗೆ ನಂಜಲ್ಲದೆ ಬೇರೆ ಏನೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಈ ಮಧ್ಯೆ ಒಂದು ದೊಡ್ಡ ಬೆಳವಣಿಗೆ ಆಗಿದೆ. ಆದ್ದರಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಇಲ್ಲದೆ ಹೋದರೆ ನಾವು ರಾಹುಲ್ ಗಾಂಧಿ ಅವರ ಸ್ಟೇಟ್ಮೆಂಟ್ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿ ನಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೋಬೇಕಾದಂಥ ಅಗತ್ಯತೆ ಇಲ್ಲ. AjunModhwadia ಅಂಥೇಳಿ ಒಬ್ಬ MLA, Congress ಇನ MLA, ಎಲ್ಲಿ? Gujarat ನಲ್ಲಿ ಈತ MLA. ಬರೀ MLA ಅಂದ್ರೆ ದೊಡ್ಡ ವಿಷಯ ಅಲ್ಲ. ಈತ NarendraModi ಕಾಲದಿಂದಲೂ ಕೂಡ MLA ಆಗಿದ್ದ ಮನುಷ್ಯ, 6 ಬಾರಿ ಆರಿಸಿ ಬಂದ ಮನುಷ್ಯ, ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ಗಳನ್ನು ಆರಿಸಿ ಬಂದ ವ್ಯಕ್ತಿ AjunModhwadia. Congress ನಲ್ಲಿ ಈತನಿಗೆ ಇನ್ನಿಲ್ಲದ ಹಾಗೆ ಬೇಡಿಕೆ ಇದೆ. ಆ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಸೋಮವಾರ ದಿವಸ ಸಂಜೆ Congress ಇಗೆ ರಾಜೀನಾಮೆಯನ್ನು ಕೊಡ್ತಾರೆ.
ಯಾಕೆ ರಾಜೀನಾಮೆ ಕೊಟ್ರಿ? ಕಾರಣವನ್ನು ಕೇಳಲಾಗತ್ತೆ. ದಿಲ್ಲಿಯಿಂದ ಫೋನ್ ಕರೆಗಳು ಬರ್ಲಿಕ್ಕೆ ಶುರುವಾಗ್ತವೆ, ದಯವಿಟ್ಟು ನೀವು ರಾಜೀನಾಮೆ ಕೊಡಬೇಡಿ, ನಮ್ಮ Congress Gujarat ನಲ್ಲಿ ಮುಂಚೆಯೇ ದರಿದ್ರಾವಸ್ಥೆಯಲ್ಲಿದೆ, ಅದಕ್ಕೆ ಕಾಯಕಲ್ಪ ಮಾಡಬೇಕು, ನಿಮ್ಮಂಥ ಹಿರಿಯ ನಾಯಕರು ಬಿಟ್ಟು ಹೋಗ್ಬಿಟ್ರೆ ಮುಂದೆ ಗತಿ ಏನು, ಲೋಕಸಭಾ ಚುನಾವಣೆ ಇದೆ, ನಿಮ್ಗೇನು ಸಮಸ್ಯೆ ಇದೆ ಹೇಳಿ. ಆವಾಗ ಅವರು ತಮ್ಮ ಸಮಸ್ಯೆಯನ್ನು ಹೇಳ್ತಾರೆ. ಏನಂತ? ಯಾವಾಗ ಸುಪ್ರೀಂ ಕೋರ್ಟು ರಾಮ ಜನ್ಮಭೂಮಿಯ ಪರವಾಗಿ ತೀರ್ಪನ್ನು ಕೊಡುತ್ತೋ ಆ ಸಂದರ್ಭದಲ್ಲಿ ನಾವು Congress ಇನವರು ಇದನ್ನು ತಿದ್ದಿಕೊಳ್ಳಬೇಕಾಗಿತ್ತು. ಅದರ ವಿರುದ್ಧವಾಗಿ ಹೋರಾಟ ಮಾಡಿರ್ಬೋದು ಕಾನೂನಾತ್ಮಕವಾಗಿ, ಆದರೆ ಯಾವಾಗ ಸುಪ್ರೀಂ ಕೋರ್ಟ್ ತೀರ್ಪು ಕೊಡುತ್ತೋ ನಾವು ಸಂವಿಧಾನದಲ್ಲಿ ನಂಬಿಕೆ ಇಟ್ಟಂಥ Congress ಇನವರು, ಸುಪ್ರೀಂ ಕೋರ್ಟಿನಲ್ಲಿ ನಂಬಿಕೆ ಇಟ್ಟಂಥ Congress ಇನವರು, ಸಂವಿಧಾನ ಪೀಠವೇ ಈ ರೀತಿ ತೀರ್ಪನ್ನು ಕೊಟ್ಟ ಸಂದರ್ಭದಲ್ಲಿ ಅದನ್ನು ಆಕ್ಸೆಪ್ಟ್ ಮಾಡಿ, ಸ್ವೀಕಾರ ಮಾಡಿ ಈ ದೇಶದಲ್ಲಿ ರಾಮ ಮಂದಿರವಾಗಲಿ ಅನ್ನುವಂಥ ಒಂದು ಘೋಷಣೆಯನ್ನು ಕೂಗಬೇಕಾಗಿತ್ತು. ಆದರೆ Congress ಇನ ಹೈಕಮಾಂಡ್ ನಮ್ಮ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಇಲ್ಲ. ಇನ್ನು ಎರಡನೇ ಕಾರಣ ಅವ್ರು ಕೊಡೋದು, ಎರಡನೇ ಕಾರಣ, ಮೊನ್ನೆ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಶ್ರೀರಾಮಚಂದ್ರ. ಸೋನಿಯಾ ಗಾಂಧಿ ಹೋಗಲಿಲ್ಲ, ಮಲ್ಲಿಕಾರ್ಜುನ ಖರ್ಗೆ ಹೋಗಲಿಲ್ಲ, ಅವರ ವೈಯಕ್ತಿಕವಾದಂಥ ನಿಲುವು. ಆದರೆ ಉಳಿದ ಕಾರ್ಯಕರ್ತರು ಹೋಗಬಾರದು, ಉಳಿದ ಪದಾಧಿಕಾರಿಗಳು ಹೋಗಬಾರ್ದು, ಉಳಿದ MLA MPಗಳು ಹೋಗಬಾರದು ಅನ್ನುವಂಥ ಇವರ ಫರ್ಮಾನು ಇದೆಯಲ್ಲ, ಅದು ನಮಗೆ ಉಸಿರುಗಟ್ಟಿಸುವಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದೆ. ಈ ದೇಶ ಹಿಂದೂ ದೇಶ ಇದು. ಈ ದೇಶದಲ್ಲಿ ರಾಮ ಎನ್ನುವನು ಮರ್ಯಾದಾ ಪುರುಷೋತ್ತಮ, ಆರಾಧ್ಯ ದೈವ. ಆತನ ವಿರುದ್ಧ ಹೋರಾಟ ಮಾಡೋದು, ಆತನ ವಿರುದ್ಧ ದ್ವೇಷ ಕಾರುವಂಥ ಹೇಳಿಕೆಯನ್ನು ಕೊಡುವುದು ಇದು ರಾಜಕೀಯವಾಗಿ ಸಲ್ಲ ಮತ್ತು ವೈಯಕ್ತಿಕವಾಗಿಯೂ ಸಲ್ಲ. ನನಗೆ Congress ಪಕ್ಷದಲ್ಲಿ ಇಷ್ಟು ವರ್ಷ ಇದ್ದಂಥ ವಾತಾವರಣ ಈಗ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಕಳೆದ 1.5 ದಶಕದಿಂದ ನನಗೆ ಭಾಳ ತೊಂದರೆಯನ್ನು ಅನುಭವಿಸಿ ಕೊನೆಗೆ ಇಂಥದೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ನಾನು ಪಕ್ಷವನ್ನು ತೊರಿತಾ ಇದ್ದೇನೆ. ಸೋಮವಾರ ಸಂಜೆ ಹೇಳ್ತಾರೆ, ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದು. 6 ಬಾರಿ ಆದಂಥ MLA ಆದಂಥ ಮನುಷ್ಯ, ಮಿನಿಸ್ಟರ್ ಆದಂಥ ಮನುಷ್ಯ ಈತ ಹೇಳ್ತಾರೆ, ನನಗೆ ಇಲ್ಲಿ ಇರ್ಲಿಕ್ಕೆ ಇಷ್ಟನೇ ಇಲ್ಲ Congress ಲ್ಲಿ ಅಂತ. ಅದಾದಮೇಲೆ ದಿಲ್ಲಿಯಿಂದ ಹೈಕಮಾಂಡಿಂದ ಫೋನ್ ಬರುತ್ತೆ, ಎಲ್ಲರೂ ಹೇಳ್ತಾರೆ, ಕನ್ವಿನ್ಸ್ ಮಾಡ್ಲಿಕ್ಕೆ ನೋಡ್ತಾರೆ, ಯಾವುದೂ ಒಪ್ಪೋದಿಲ್ಲ. ಇದ್ದಕ್ಕಿದ್ದ ಹಾಗೆ ವದಂತಿಗಳು ಶುರುವಾಗ್ತವೆ, ಈ ಮನುಷ್ಯ ಭಾರತೀಯ ಜನತಾ ಪಕ್ಷವನ್ನು ಸೇರ್ತಾರೆ. ಮಂಗಳವಾರ ಸಂಜೆ ವಿದ್ಯುಕ್ತವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗ್ತಾರೆ ಅರ್ಜುನ್. ಹೇಗಿದೆ ನೋಡಿ, ಒಂದು ಘಟನೆ ಆದರೆ ಓಕೆ, ಒಂದು ಘಟನೆ ಅಲ್ಲ, 4 ಜನ MLAಗಳು ಅರುಣಾಚಲ ಪ್ರದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ Congress ನ್ನು ತೊರೆದಿದ್ದಾರೆ. Gujarat ನಲ್ಲಿ 4 ಜನ ಮಾಜಿ MLAಗಳು ತೊರೆದಿದ್ದಾರೆ. ಮಧ್ಯಪ್ರದೇಶದಲ್ಲಿ 317 ಜನ ತೊರೆದಿದ್ದಾರೆ. ಈ ದೇಶದ ಎಲ್ಲ ಕಡೆ ಇದ್ದಕ್ಕಿದ್ದ ಹಾಗೆ Congress ಇನವರಿಗೆ ಒಂದು ಅವರ್ಷನ್ ಶುರುವಾಗಿದೆ. ಈ ಪಕ್ಷಕ್ಕೆ ಭವಿಷ್ಯವಿಲ್ಲ, ಇಲ್ಲಿರುವಂಥ ಕಾರ್ಯಕರ್ತರಿಗೆ ಭವಿಷ್ಯವಿಲ್ಲ, ಇಲ್ಲಿ ರಾಜಕಾರಣ ಮಾಡುವವನಿಗೆ ಭವಿಷ್ಯವಿಲ್ಲ. ಇನ್ನೇನಿದ್ರೂ 2024ರ ಚುನಾವಣೆ ಆದ ಮೇಲೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತೀವಿ ಅಂದರೆ ಅದು ಪೃಷ್ಠ ಸಮಯ ಆಗುವುದಿಲ್ಲ, ಯೋಗ್ಯ ಮುಹೂರ್ತ ಆಗುವುದಿಲ್ಲ. ಅದು ಗೆಲುವಿಗಿಂತ ಮುಂಚೆಯೇ ಆದರೆ ನಮಗೆ ವಿಹಿತ.
ನಮಗೆ ಭವಿಷ್ಯವಿರುತ್ತದೆ. ಆದ್ದರಿಂದ ಏನೇ ಆಗಲಿ ನಮ್ಮ ಸಿದ್ಧಾಂತವನ್ನು ಬದಿಗಿಟ್ಟು, Congress ಇನ ಸಿದ್ಧಾಂತವನ್ನು ಬದಿಗಿಟ್ಟು, ಈ ದೇಶ 90 ಕೋಟಿ ಜನ ಹಿಂದೂಗಳೇನಿದ್ದಾರೆ ಅವರ ಧ್ವನಿಗೆ ಧ್ವನಿಯಾಗೋಣ ಎನ್ನುವಂಥ ಕಾರಣದಲ್ಲಿ ದೇಶಾದ್ಯಂತ ಎಲ್ಲ ಪಕ್ಷಗಳ, Congress ಒಂದೇ ಅಲ್ಲ, ಎಲ್ಲ ಪಕ್ಷಗಳ ಕಾರ್ಯಕರ್ತರು, ನಾಯಕರು ಪಕ್ಷವನ್ನು ತೊರಿತಾ ಇದ್ದಾರೆ. ರಾಹುಲ್ ಗಾಂಧಿಗಿರೋ ಕೆಲಸ ಏನೀಗ? ರಾಹುಲ್ ಗಾಂಧಿಗೆ ಒಂದು ದೊಡ್ಡ ಕೆಲಸ ಇದೆ. ಏನು ಅಂದರೆ ಅತಿ ದೊಡ್ಡದಾದಂಥ ನೌತಾಲ್ ಕೀಯನ್ನು ತರಬೇಕು. ತಂದು ಅಕ್ಬರ್ ರಸ್ತೆಯಲ್ಲಿರುವಂಥ ಅವರ ಆಫೀಸ್ ಇದೆಯಲ್ಲ, ಅದಕ್ಕೊಂದು ಬೀಗವನ್ನು ಜಡಿಬೇಕು. ಅಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಮುತ್ಯ, Congress ಮುತ್ಯ ಮಲ್ಲಿಕಾರ್ಜುನ ಖರ್ಗೆ ಅಂತೇಳಿ. ಅವ್ರನ್ನ ವಾಪಸ್ ಗುಲ್ಬರ್ಗಾಗೆ ಕಳಿಸಬೇಕು. ಎಡಕ್ಕೆ ಬಲಕ್ಕೆ ಅವ್ರಿಗೆ ಇಬ್ಬರು ಕರಾಟಕ ದಮನಕ ಇದ್ದಾರೆ. ಒಬ್ಬ KC Venugopal, ಇನ್ನೊಬ್ಬ ಜಯರಾಮ್ ರಮೇಶ್. ಇವರಿಬ್ಬರನ್ನು ಹೊರಗಡೆ ಹಾಕಬೇಕು. ಅಲ್ಲಿಯವರೆಗೂ ರಾಹುಲ್ ಗಾಂಧಿಗೆ ಯಾವುದೇ ರೀತಿಯ ಭವಿಷ್ಯ ಇರಲಿಕ್ಕೆ ಸಾಧ್ಯ ಇಲ್ಲ. Congress ಪಕ್ಷ ಅವನತಿಗೆ ಬರಲಿಕ್ಕೆ ಕಾರಣವೇ ಈ ಮನುಷ್ಯ ರಾಹುಲ್ ಗಾಂಧಿ ಮತ್ತು ಆತನ ಪಕ್ಕದಲ್ಲಿರುವಂಥ ಗುಲಾಮರು. ಈ ಗುಲಾಮರು ರಾಹುಲ್ ಗಾಂಧಿಗೆ ಯಾವ ರೀತಿ ತಲೆ ತುಂಬಿದ್ದಾರೆ ಅಂದರೆ, ಈ ದೇಶದ ಜೈ ಶ್ರೀರಾಮನ್ನವರ ವಿರುದ್ಧ ಮಾತನಾಡುವಂತ ಅವ್ರಿಗೆ ಹೇಳ್ಕೊಡ್ತಾರೆ. ಈ ಮನುಷ್ಯನಿಗೆ ಅಪ್ಪರ್ ಚೇಂಬರ್ ಇಲ್ಲಿ, ಮೇಲಿನ ಭಾಗ ಇಲ್ಲ ಅವ್ರಿಗೆ, ಕೆಳಗಡೆ ಮಾತ್ರ ಇರೋದು. ಅದಕ್ಕೆ ಎದೆ ಸೆಟ್ಸ್ಕೊಂಡು ನಡೆಯೋದು. ಯಾರಿಗೆ ತಲೆ ಇಲ್ಲ ಅವ್ರು ಎದೆ ಸೆಟ್ಸ್ತಾರೆ. ತಮಾಷೆಗೆ ಹೇಳಿದ ಮಾತು, ವಿಡಂಬನೆಯಿಂದ. ಹಾಗೆ ತಲೆ ಇಲ್ಲದೆ ಇರೋದ್ರಿಂದ ಯಾರು ಏನು ಹೇಳಿದ್ರು ಕೇಳ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಇನ್ನೂ ಅವರ ವಿದೇಶ ಪ್ರವಾಸದ ಕುರಿತಾಗಿ, ತದನಂತರದ ಟ್ಯುಟೋರಿಯಲ್ನಲ್ಲಿ ಆದಂಥ ಉಪನ್ಯಾಸದ ಕುರಿತಾಗಿ ಇನ್ನೂ ಅವರು ವಾಚಾಮಗೋಚರವಾಗಿ ನಿಂದಿಸಲಿಕ್ಕೆ ಶುರು ಮಾಡಿಲ್ಲ. ಶುರು ಮಾಡಿದರೆ ಭಾರತೀಯ ಜನತಾ ಪಕ್ಷಕ್ಕೆ ಹಬ್ಬ. ಯಾವ ಲಾಲು ಯಾದವ್ ಇವತ್ತು ಸ್ಟಾರ್ ಕ್ಯಾಂಪೇನರ್ ಆಗಿದ್ದಾರೋ ಭಾರತೀಯ ಜನತಾ ಪಕ್ಷಕ್ಕೆ, ರಾಹುಲ್ ಗಾಂಧಿಯಿಂದ ಅಂಥದ್ದೊಂದು ಸ್ಟೇಟ್ಮೆಂಟನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇವರ ಮಿತ್ರ ಪಕ್ಷ ಇನ್ನೊಂದಿದೆ, ಯಾವುದು? DMK. ಅಲ್ಲಿ ಎ ರಾಜ ಹೇಳಿದ್ದಾರೆ, ಹನುಮಂತನನ್ನ ಮಂಗನಿಗೆ ಹೋಲಿಸಿದ್ದಾರೆ ಅವರು. ಇದು ದೇಶವೇ ಅಲ್ಲ ಅಂತ ಹೇಳ್ತಾನೆ ಈ ಮನುಷ್ಯ. ನೋಡಿ ಎಂಥ ಕುತ್ಸಿತ ಮನಸ್ಥಿತಿ ಇದೆ ಇವ್ರದ್ದು ಅಂದರೆ, ಇವ್ರನ್ನೆಲ್ಲ ದೇಶದ್ರೋಹಿಗಳು ಅಂತ UAP ಆ್ಯಕ್ಟಲ್ಲಿ ಒಳಗೆ ಹಾಕ್ಬೇಕ್ರಿ, ರಾಷ್ಟ್ರದ್ರೋಹದ ಕೇಸ್ ಹಾಕ್ಬೇಕು. ಯಾಕೆ ಹಾಕಲ್ಲ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಎ ರಾಜ ಹೇಳ್ತಾರೆ ಇದು ದೇಶವೇ ಅಲ್ಲ ಅಂತಾರೆ. ಎಲ್ಲಾದರೂ ನೀವು ಕೇಳಿದ್ದೀರಾ? ದೇಶವೇ ಅಲ್ಲ, ಹನುಮಂತ ಅನ್ನೋನು ದೇವರಲ್ಲ, ಆತ ಮಂಗ ಅಂತ ಈ ಮನುಷ್ಯ ಹೇಳ್ತಾನೆ. ಇವರ ಜೊತೆ ಮೈತ್ರಿ ರಾಹುಲ್ ಗಾಂಧಿ. ಈತ ಈ ಬಾರಿ ಚುನಾವಣೆಯಲ್ಲಿ ಸೆಣಸ್ತಾರಂತೆ. ಎಲ್ಲಿ ಸೆಣಸ್ತಾರೆ ಅಂತ ಅವ್ರ ತಾಯಿಗೆ ಗೊತ್ತಿಲ್ಲ, ಸೋದರಿಗೆ ಗೊತ್ತಿಲ್ಲ, ಈತನಿಗೆ ಗೊತ್ತಿಲ್ಲ. ಹೋದೆಲ್ಲ NarendraModi ಅವ್ರ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಾರೆ. ಜೈ ಶ್ರೀರಾಮ್ ಅಂತ ಹೇಳಿದ್ರಲ್ಲ, ಉಪವಾಸ ಸಾಯ್ತಾ ಇದ್ದಾರಂತೆ. ಕೋವಿಡ್ ಕಾಲದಿಂದ ಪ್ರತಿಯೊಂದು ಕುಟುಂಬಕ್ಕೆ 80 ಕೋಟಿ ಕುಟುಂಬಗಳಿಗೆ ಇವತ್ತಿನ ದಿವಸ ಆಹಾರವನ್ನು ವಿತರಿಸ್ತಾ ಇರುವಂಥ ದೊಡ್ಡದಾದಂಥ ಯೋಜನೆಯನ್ನು NarendraModi ಅವರು ಕೈಗೊಂಡಿದ್ದಾರೆ. ಇನ್ನೂ ನಿಲ್ಲಿಸಿಲ್ಲ ಅದನ್ನ. ಯಾರೂ ಹಸಿವಿನಿಂದ ಬಳಲಬಾರ್ದು, ಯಾರೂ ಹಸಿವಿನಿಂದ ಸಾಯಬಾರ್ದು ಅಂತ ಅಂಥದ್ದೊಂದು ಯೋಜನೆಯ ಈ ಮನುಷ್ಯನಿಗೆ ಗೊತ್ತಿಲ್ಲ. ಮಾತನಾಡುವ ಭರದಲ್ಲಿ ಏನು ಬೇಕಾದರೂ ಮಾತಾಡಿದರೆ ನಡೆಯುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಮುಂದೆ ಇರುವಂಥ 100 ಗುಲಾಮರು ಚಪ್ಪಳ ಹೊಡೆಯೋದಕ್ಕೆ ಈತ ಇದ್ದಕ್ಕಿದ್ದ ಹಾಗೆ ಉನ್ಮಾದಕ್ಕೊಳಗಾಗ್ಬಿಡ್ತಾರೆ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಫಲಿತಾಂಶ ಚುನಾವಣೆಯಲ್ಲಿ ಬರಲಿದೆ. ಮತ್ತೆ ಮಾತಾಡ್ತೇನೆ, ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. 3 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಒಂದು ರೂಮಿನೊಳಗಡೆ ಕೂತ್ಕೊಂಡು ಮಾಡ್ತಾ ಇರುವಂಥ ವಿಡಿಯೋ ಮತ್ತೆ ಮತ್ತೆ ತಮ್ಮೆದುರಿಗೆ ಹೇಳೋದಿಲ್ಲ. ಬಹಳ ಕಷ್ಟದಾಯಕವಾಗಿ ತ್ರಾಸದಾಯಕವಾದಂಥ ವಾತಾವರಣದಲ್ಲಿ ವಿಷಯಗಳನ್ನು ನಾನು ಸಂಗ್ರಹ ಮಾಡಿ, ಸಂಶೋಧನೆ ಮಾಡಿ, ಅಳೆದು ತೂಗಿ ಮಾತನಾಡ್ತಾ ಇರುವಂಥ ವಿಡಿಯೋಗಳು. ಸಂಶೋಧನೆ ಕಡಿಮೆ ಆಗಿದ್ದರೆ ಕ್ಷಮಿಸಬೇಕು. ನಿಮ್ಮ ನಿರೀಕ್ಷೆ ತುಂಬ ಜಾಸ್ತಿ ಇರುತ್ತೆ ಅಂತ ನನಗೆ ಗೊತ್ತು. ಯಾಕಂದರೆ ಸಂಶೋಧನೆ ಇಲ್ಲದೆ ವಿಡಿಯೋ ಮಾಡಿ ಅಭ್ಯಾಸ ಇಲ್ಲ ನನಗೆ. ಅನಿವಾರ್ಯತೆಯಲ್ಲಿ ಈಗ ಉತ್ತರಾಖಂಡದಲ್ಲಿರುವುದರಿಂದ, ಇಲ್ಲಿ ಎಲ್ಲ ಕಡೆ ಹಿಮಾಚ್ಛಾದಿತವಾಗಿರೋದ್ರಿಂದ, ಹಿಮಾಲಯದಲ್ಲಿರೋದ್ರಿಂದ, ನೀಲಕಂಠನ ಸನ್ನಿಧಿಯಲ್ಲಿರೋದ್ರಿಂದ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೆಚ್ಚು ವಿಷಯದೊಂದಿಗೆ ಬರ್ತೇನೆ. ಹರ ಹರ ಮಹಾದೇವ್. ನಮಸ್ಕಾರ.